Hi friends, ರಾತ್ರಿ ಹೊತ್ತು ನಿಮ್ಮ ಮನೇಲಿ ಚಪಾತಿ ಹಿಟ್ಟು ಉಳಿದಿದ್ರೆ ಈ ಸಲ ಈ ಥರ ಟೇಸ್ಟಿಯಾಗಿರುವಂಥದ್ದು ಹಾಗೆಯೇ ಹೈ ಪ್ರೋಟೀನ್ ಇರುವಂಥ ಒಂದು ರೋಲ್ನ ಮಾಡಿಕೊಡಿ, ಎಲ್ರಿಗೂ ಇಷ್ಟ ಆಗುತ್ತೆ. ಇದನ್ನು ಬಾಕ್ಸ್ಗೆ ಕೂಡ ಕ್ಯಾರಿ ಮಾಡ್ಬೋದು. ಇಷ್ಟು ರುಚಿಯಾಗಿರುವಂತಹ ಈ ಬ್ರೇಕ್ಫಾಸ್ಟ್ನ ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರಾ ಕಂಪ್ಲೀಟಾಗಿ ನೋಡಿ. ತುಂಬ ಕ್ವಿಕ್ಕಾಗಿ ಮಾಡೋ ಈ ರೆಸಿಪಿಗೆ ರಾತ್ರಿ ಉಳಿದಿರುವಂತಹ ಚಪಾತಿ ಹಿಟ್ಟನ್ನು ಬಳಸಿದ್ರೂ ಆಗುತ್ತೆ, ಇಲ್ಲ ನೀವು ಬೆಳಿಗ್ಗೆ ಹಿಟ್ಟನ್ನ ಕಲಸಿ ಹಾಗೇನೆ ಮಾಡ್ಬೋದು. ಚಪಾತಿ ಹಿಟ್ಟು ನೆನಿಬೇಕು ಅಂತಿಲ್ಲ, ಎಣ್ಣೆ ಹಾಕಿ ಮಡ್ಚೋದು ಬೇಕಾಗಿಲ್ಲ. ಸೊ ಆಯಿಲ್ ಕೂಡ ಕಡಿಮೆ ಹಿಡಿಸುತ್ತೆ ಇದಕ್ಕೆ. ಉಂಡೆ ಮಾಡಿಕೊಂಡು ಈ ಥರ ರೌಂಡಾಗಿ ರೋಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹೆಂಚು ಚೆನ್ನಾಗಿ ಕಾದ್ಮೇಲೆ ಈ ಚಪಾತಿನ ಈ ಥರ ಪ್ರೆಸ್ ಮಾಡಿ ಬೇಯಿಸ್ಕೋಬೇಕು. ಇದು ಪುಲ್ಕ ಥರ ಉಬ್ಬಬಾರ್ದು. ಉಬ್ಬಿದ್ರೆ ನಾವು ಸ್ಟಫಿಂಗ್ ಹಾಕಿದ್ಮೇಲೆ ಅದು ತುಂಬ ಸಾಫ್ಟ್ ಆಗಿಬಿಡುತ್ತೆ, ಬಾಕ್ಸ್ಗೆ ಕ್ಯಾರಿ ಮಾಡೋಕ್ಕೆ ಕಷ್ಟ ಆಗುತ್ತೆ. ಈ ಥರ ಉಬ್ಬುದಿರ ಈ ಥರ ಪ್ರೆಸ್ ಮಾಡಿ ಮಾಡಿ ಆದಷ್ಟು ಚಪಾತಿ ಸ್ವಲ್ಪ ಗಟ್ಟಿ ಇದ್ದರೂ ನಡೆಯುತ್ತೆ, ಅಕಸ್ಮಾತ್ ಏನಾದರೂ ಹಾರ್ಡ್ ಆದರೂ ನಡೆಯುತ್ತೆ, ಬಟ್ ತೀರಾ ಸಾಫ್ಟಾಗಿ ಇದನ್ನು ಬೇಯಿಸ್ಕೋಬಾರ್ದು. ಈಗ ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಎರಡು ಮೀಡಿಯಮ್ ಸೈಜು ಉದ್ದ ಕಟ್ ಮಾಡಿರೋ ಈರುಳ್ಳಿ, ಒಂದು ಮೀಡಿಯಮ್ ಸೈಜು ಕ್ಯಾಪ್ಸಿಕಮ್ಮು ಉದ್ದುದ್ದಕ್ಕೆ ಕಟ್ ಮಾಡಿರೋದನ್ನು ಹಾಕ್ಕೊಂಡು ನಾನು ಪೀಲರಿಂದ ಈ ಥರ ಕ್ಯಾರೆಟ್ನ ಪೀಲ್ ಮಾಡ್ಕೊಂಡಿದ್ದೀನಿ, ಇದನ್ನು ಕೂಡ ಹಾಕಿ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ನಾನು ಇದನ್ನು ಫ್ರೈ ಮಾಡ್ತಾ ಇದ್ದೀನಿ. ಒಂದು ನಿಮಿಷದವರೆಗೆ ಇದನ್ನು ಫ್ರೈ ಮಾಡ್ಕೋಬೇಕು. ಎಲೆಕೋಸು ಸಣ್ಣಕ್ಕೆ ಉದ್ದುದ್ದಕ್ಕೆ ಈ ಥರ ಹೆಚ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಹಾಕಿ ಇನ್ನೊಂದು ಅರ್ಧ ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ರುಚಿಗೆ ನಾನು ಅರ್ಧ ಸ್ಪೂನಷ್ಟು ಉಪ್ಪನ್ನ ಹಾಕ್ತಾ ಇದ್ದೀನಿ. ಸೊ ಉಪ್ಪನ್ನ ನೋಡಿಕೊಂಡು ಕಡಿಮೆನೇ ಹಾಕ್ಕೋಬೇಕು, ಯಾಕೆಂದರೆ ಆಮೇಲೆ ನಾವು ಸಾಸ್ನ ಯೂಸ್ ಮಾಡೋದ್ರಿಂದ ಅದರಲ್ಲೂ ಉಪ್ಪು ಖಾರ ಇರುತ್ತೆ. ಮತ್ತು ಇಲ್ಲಿ ಆರಿಗ್ಯಾನೋ ಯೂಸ್ ಮಾಡ್ತಾ ಇದ್ದೀನಿ. ಆರಿಗ್ಯಾನೋ ಇಲ್ಲ ಅಂತಂದರೆ ನೀವು ಗರಂ ಮಸಾಲ ಯೂಸ್ ಮಾಡ್ಬೋದು. ಮತ್ತು ಖಾರಕ್ಕೆ ತಕ್ಕಷ್ಟು ರೆಡ್ ಚಿಲ್ಲಿ ಪೌಡರ್ ಇಲ್ಲಿ ಅರ್ಧ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಈಗೆಲ್ಲನೂ ಮಿಕ್ಸ್ ಆಗೋ ಥರ ಈ ಥರ ತಿರುಗಿಸ್ತಾ ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಆದಷ್ಟು ತರಕಾರಿ ಕ್ರಂಚಿಯಾಗಿರೋ ಥರ ಫ್ರೈ ಮಾಡ್ಕೊಳ್ಳಿ. ಈಗ ಪನ್ನೀರ್ನ ಈ ಥರ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ತೊಗೊಂಡಿರೋದು ಒಂದು ಐವತ್ತು ಗ್ರಾಮ್ನಷ್ಟು ಪನ್ನೀರು. ಈ ಪನ್ನೀರ್ನ ಕೂಡ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದೇ ಥರದ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಈ ಥರ ಬೆಲ್ಲೈಕಾನ್ನ ನೀವು ಕ್ಲಿಕ್ ಮಾಡಿದ್ರೆ ನಾನು ತೋರಿಸೋ ಅಂತಹ ಪ್ರತಿಯೊಂದು ರೆಸಿಪೀಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪನ್ನೀರ್ನ ಹಾಕಿದ್ಮೇಲೆ ಇದನ್ನು ನಿಧಾನಕ್ಕೆ ಕಲಿಸ್ಬೇಕು, ಇಲ್ಲಾಂದರೆ ಪನ್ನೀರು ಬ್ರೇಕ್ ಆಗುತ್ತೆ. ಇದನ್ನು ಕಂಪ್ಲೀಟಾಗಿ ಆರೋದಕ್ಕೆ ಬಿಡಬೇಕು. ಚಪಾತಿ ಮಾಡಿಟ್ಕೊಂಡಿರೋದು ತಣ್ಣಗಾಗಿದೆ, ಅದಕ್ಕೆ ನಾವು ಎರಡು ಸ್ಪೂನಷ್ಟು ಚಿಲ್ಲಿ ಸಾಸ್ನ ಯೂಸ್ ಮಾಡ್ತಾ ಇದ್ದೀನಿ. ಚಿಲ್ಲಿ ಸಾಸ್ ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ನೀವು ಪುದೀನ ಚಟ್ನಿನ ಕೂಡ ಯೂಸ್ ಮಾಡ್ಕೋಬಹುದು. ಈ ಥರ ಈವನ್ ಆಗಿ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಅದಕ್ಕೆ ನಾನು ಟೊಮ್ಯಾಟೊ ಚಿಲ್ಲಿ ಸಾಸ್ನ ಹಾಕ್ತಾ ಇದ್ದೀನಿ. ಟೊಮೆಟೊ ಚಿಲ್ಲಿ ಸಾಸ್ ಬದಲಿಗೆ ನೀವು ನಾರ್ಮಲ್ ಟೊಮೆಟೊನೂ ಕೂಡ ಉಪಯೋಗಿಸ್ಕೋಬಹುದು. ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹೆಚ್ಚಿಗೆ ಹಾಕಬೇಕಾಗುತ್ತೆ. ಆಪಲ್ ಟೊಮೆಟೊದು ಬೀಜನ ತೆಗೆದು ಅದನ್ನು ಉದ್ದುದ್ದ ಕಟ್ ಮಾಡಿ ನೀವು ಸ್ಟಫಿಂಗ್ನ ನಾವು ಫಿಲ್ ಮಾಡೋವಾಗ ಇದನ್ನು ಹಾಕಿ ನೀವು ಫಿಲ್ ಮಾಡಿ ರೋಲ್ ಮಾಡ್ಬೋದು. ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ನಿಮಗೆ. ಸೇಮ್ ರೆಸ್ಟೋರೆಂಟಲ್ಲಿ ಸಿಗುತ್ತಲ್ವ ವೆಜ್ ರೋಲು, ಅದೇ ಥರ ಟೇಸ್ಟ್ ಬರುತ್ತೆ ನಿಮಗೆ. ಸೊ ಇಲ್ಲಿ ನಾನು ಮಾಡ್ಕೊಂಡಿರುವಂಥ ಸ್ಟಫಿಂಗ್ನ ಒಂದು ಕೊನೆಗೆ ಇಟ್ ಇಟ್ಕೋತಾ ಇದ್ದೀನಿ. ಸೊ ನಿಮಗೆ ಎಷ್ಟು ಸ್ಟಫಿಂಗ್ ಬೇಕಾದ್ರೂ ನೀವು ಹಾಕ್ಕೋಬಹುದು. ಇಲ್ಲಿ ಈ ರೋಲ್ನ ಬಾಕ್ಸಲ್ಲಿ ಏನಾದರೂ ಕ್ಯಾರಿ ಮಾಡೋ ಹಾಗಿದ್ರೆ ಚಪಾತಿ ಹಾಗೆಯೇ ನಾವು ಮಾಡಿರೋ ಸ್ಟಫಿಂಗ್ ಎರಡು ಚೆನ್ನಾಗಿ ತಣ್ಣಗಾಗಿರಬೇಕು. ಬಿಸಿ ಇರೋವಾಗ ಏನಾದರೂ ಈ ರೋಲ್ನ ಮಾಡಿದ್ರೆ ನೀವು ಬಾಕ್ಸ್ ಕ್ಯಾರಿ ಮಾಡೋವಾಗ ಅದು ಸಾಗಿ ಅಂದರೆ ತುಂಬ ಮೆತ್ತ ಮೆತ್ತಗಾಗ್ಬಿಡುತ್ತೆ, ಅದು ಅಷ್ಟು ಟೇಸ್ಟಿಯಾಗಿರೋದಿಲ್ಲ. ಸೊ ಬಾಕ್ಸಿಗೆ ಮಾಡೋ ಹಾಗಿದ್ರೆ ಮಾತ್ರ ಸ್ಟಫಿಂಗು ಹಾಗೆ ಚಪಾತಿ ಎರಡೂ ತಣ್ಣಗಿರಬೇಕು. ಇಲ್ಲಿ ನಾನು ತೋರಿಸಿರುವಂಥ ಒಂದು ರೋಲು ಇನ್ನೂರು ಕ್ಯಾಲರೀಸು ಮತ್ತು ಎಂಟು ಗ್ರಾಮ್ ಪ್ರೋಟೀನ್ನ ಕೊಡುತ್ತೆ. ಇದರಲ್ಲಿ ತರಕಾರಿನ ನಾವು ಉಪಯೋಗಿಸಿರೋದ್ರಿಂದ ಫೈಬರ್ ಕಂಟೆಂಟು ಹೆಚ್ಚಾಗಿದೆ. ತರಕಾರಿ ತಿನ್ನಲ್ಲ ಅನ್ನೋರು ಕೂಡ ಇಷ್ಟಪಟ್ಟು ತಿಂತಾರೆ. ವೆಯ್ಟ್ ಲಾಸ್ ಮಾಡೋರಿಗೆ, ಡಯಾಬಿಟೀಸ್ ಇರೋರಿಗೆ, ಮಕ್ಕಳಿಗೆ ಈ ಥರದ ಬ್ರೇಕ್ಫಾಸ್ಟು ಅವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ನಮ್ಮ ದೇಹಕ್ಕೆ ಬೇಕಾದಂತಹ ಎಲ್ಲ ಪೋಷಕಾಂಶಗಳು ಈ ಒಂದು ರೋಲಲ್ಲಿ ನಿಮಗೆ ಸಿಗುತ್ತೆ. ಇವತ್ತು ನಾನು ತೋರಿಸಿರುವಂತಹ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಮರೀದಿರ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.